ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ರಿಗೂ ನನ್ನ ಕಾರ್ಯಕ್ರಮವಾದ ಕಥಾ ಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಪ್ಲೀಸ್ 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 ನೋಡ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ, ಅದು ನನಗೆ ತುಂಬ ಮುಖ್ಯ, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಇದು ನನ್ನ ಮೊದಲ ಕಥೆ, ನನಗಾಗಿ ಎರಡನೇ ಕಥೆ, ನನಗಾಗಿ ಬಂದ ಕಥೆಯ ಮುಂದುವರೆದ ಭಾಗ. ಅವಳ ಹತ್ತಿರ ಬಂದು ಅವಳ ಕೈ ಹಿಡಿಯುವವನಿದ್ದ ವಿಧಾನ್. ಉಸಿರೇ ನಿಂತಂತಾಗಿತ್ತು ವಿಶಾಖಾಗೆ ಅವನು ಹೇಳಿದ್ದು ಕೇಳಿ. ನಾನೇನು ಮಾಡಿದೆ ಅಂತ ಹಿಂಗೆ ಅನ್ನಕತ್ತಾರ ಇವರು? ಅವರು ಬೀಳ್ತಾರಂತ ಹಿಡ್ಕೊಂಡ್ರ ಹಿಂಗೆ ಅನ್ನೋದಾ ಇವರು? ಅದು ಒಂದು ಅಪರಾಧ ಆತ ಈಗ? ನಾನು ಏನು ಅನ್ಕೊಂಡಿನೋ ಅದ ಆಗಕತ್ತೈತಿ ಭಗವಂತ. ನಾನೇನು ಮಾಡೋದೀಗ? ಎಲ್ಲಿಗಂತ ಹೋಗಲಿ ಈ ತಿಳಿದ ಊರ್ನಾಗ? ಏನು ಮಾಡಲಿ ನಾನೀಗ? ಕಾಪಾಡು ಭಗವಂತ, ನೀನ ಕಾಪಾಡಬೇಕು ನನ್ನ. ಕಾಣದ ದೇವರಿಗೆ ಸಾವಿರ ಸಲ ಕೈ ಮುಗಿದಳು ಮನಸ್ಸಿನಲ್ಲಿಯೇ ವಿಶಾಖ. ಏ ಏ ದೊರೆ, ಏನು ಮಾಡ್ತಾ ಇದೀಯಾ ನೀನಿಲ್ಲಿ? ನಿನ್ನ ರೂಮಿಗೆ ಹೋಗದೆ ಇಲ್ಲಿ ಯಾಕಿದೀಯಾ? ಬಾ ಈ ಕಡೆ, ಅಲ್ಲೇನು ಕೆಲಸ ನಿಂಗೆ? ಅಜ್ಜಮ್ಮ ಗೋಪಿಯ ಜೊತೆಗೆ ಅವಳ ರೂಮಿಗೆ ಬಂದಿದ್ದರು. ಅವರಿಗೆ ಅವನ ಧ್ವನಿ ಕೇಳಿಸಿತ್ತು ವಿಶಾಖಾಳ ರೂಮಿನಲ್ಲಿ. ಗಾಬರಿಯಿಂದ ಗೋಪಿಯನ್ನ ಕೂಗಿದ್ದರು ಭವಾನಮ್ಮ. ಇವನೇನಾದರೂ ಅನಾಹುತ ಮಾಡಿಬಿಡಬಹುದು ಎನ್ನುವ ಭಯವಂತೂ ಇದ್ದೇ ಇತ್ತು ಅವರಿಗೆ. ಅದಕ್ಕೆ ಅವಳ ರೂಮಿನತ್ತ ಬಂದಿದ್ದರು. ವಿಶಾಖ ಸಮಾಧಾನದ ಉಸಿರು ಬಿಟ್ಟಿದ್ದಳು ಅವರನ್ನು ನೋಡಿ. ಓಡಿ ಬಂದು ಅವರ ಹಿಂದೆ ನಿಂತು ಬಿಟ್ಟಳು ಅವಳು. ಮುದ್ಕಮ್ಮ, ನೀನ್ಯಾಕೆ ಇಲ್ಲಿ ಬಂದಿದ್ದು? ನಾನು ಸ್ಟಡಿ ಇದ್ದೀನಿ ನೋಡು ಬೇಕಾದರೆ. ಹೆಜ್ಜೆ ಎತ್ತಿಟ್ಟು ಎಡವಿದ ಗೋಪಿ ಅಜ್ಜಮ್ಮನನ್ನ ಅಲ್ಲೇ ವಿಶಾಖಾಳ ಹತ್ತಿರ ಬಿಟ್ಟು ಓಡಿ ಬಂದಿದ್ದ. ಅಣ್ಣ ನಿಧಾನ. ಅಣ್ಣ ನೀವ್ಯಾಕೆ ಇಲ್ಲಿ ಬರೋಕೋದ್ರಿ? ನನ್ನ ಕೂಗಿದ್ರೆ ನಾನೇ ಬತ್ತಿದ್ದೆ, ನಿಮ್ಮ ರೂಮ್ ಗಂಟ ಬಿಡ್ತಿದ್ದೆ. ನಂದೇ ತಪ್ಪು, ನೀವು ಬಂದಿದ್ದೇ ಗೊತ್ತಾಗಲಿಲ್ಲ ನನಗೆ. ತ್ವಾಟಕ್ಕೆ ಹೊಂಟೋಗ್ಬಿಟ್ಟು ಲೇಟಾಗ್ಬಿಡ್ತು ಬರೋದು, ಅಷ್ಟೊತ್ತಿಗೆ ಇಷ್ಟು ರಾಮಾಯಣ ಆಗ್ಬಿಟ್ಟದೆ ಎಂದ. ಏ ಏ ಗೋಪಿ, ನೀನು ಹಾಗೆ ಅಂತಿದ್ದೀಯಲ್ಲೋ, ನಾನೇನು ಮಾಡಿದೆ ಅಂತ ಹಿಂಗೆ ಬೊಂಬಡ ಹೊಡಿತಾ ಇದ್ದೀರಾ ಇದೀಗ ಇಬ್ಬರು? ಏ ಹುಡುಗಿ, ಏನು ಅಲ್ಲಿ ನಿಂತಿದ್ದೀಯಾ? ಬಾ ಈ ಕಡೆ. ನಾನೇನಾದರೂ ಮಾಡಿದ್ದೀನಾ ನಿನಗೆ? ಹೇಳು ಹೇಳು ಮುದ್ಕಮ್ಮಂಗೆ. ಅವಳ ಹತ್ತಿರವೇ ಬಂದು ಬಿಟ್ಟಿದ್ದ ವಿಧಾನ್ ಹೀಗೆ ಕೇಳುತ್ತಾ. ಮೊದಲೇ ಇವನ ಅವಾಂತರ ಅವತಾರದಿಂದ ದಿಕ್ಕೇ ತೋಚದಂಥ ಪರಿಸ್ಥಿತಿಯಲ್ಲಿದ್ದಳು ವಿಶಾಖ. ಅಜ್ಜಿಯನ್ನು ತನ್ನ ರೂಮಿನಲ್ಲಿ ನೋಡಿ ಸಮಾಧಾನದ ಉಸಿರು ಬಿಟ್ಟಿದ್ದಳು ಅವಳು. ಸದ್ಯ ಅಜ್ಜಿ ಬಂದ್ರಲ್ಲ, ಹೆಂಗೆ ತಿಳಿತು ಅವ್ರೀಗ? ಹೆಂಗಾರ ತಿಳಿಲಿ, ಬಂದ್ರಲ್ಲ ಸದ್ಯ, ಅಷ್ಟು ಸಾಕು ನನಗೆ. ಅವನ ಸಾಮೀಪ್ಯಕ್ಕೆ, ಅವನ ಪ್ರಶ್ನೆಗೆ ಅವಳು ಭಯದಿಂದ ಇನ್ನೂ ಅಡಗಿ ನಿಂತಳು ವಿಶಾಖ ಅಜ್ಜಿಯ ಬೆನ್ನ ಹಿಂದೆ. ದೊರೆ, ನಿಂಗೆ ಏನು ಹೇಳಿದ್ದು ನಾನು? ಯಾಕೆ ಹೆದರ್ಸೋದು ನೀನು ಆ ಪಾಪದ ಹುಡುಗಿನ?
ನಡಿ ನೀನು ನಿನ್ನ ರೂಮ್ಗೆ. ಒಂದ್ಸಲ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ನನಗೆ ಸಿಟ್ಟು ಬರಿಸ್ಬೇಡ ನೀನು. ನನಗೆ ಸಿಟ್ಟು ಬಂದರೆ ನಿನ್ನ ಜೊತೆ ಮಾತೇ ಆಡಲ್ಲ ನಾನು. ಗೊತ್ತಲ್ಲ ನಿನಗೆ ನನ್ನ ಬಗ್ಗೆ. ಹಠದಲ್ಲಿ ನಿನ್ನ ಅಜ್ಜಿ ನಾನು. ಒಂದ್ಸಲ ಅಂದರೆ ಅದನ್ನೇ ಮಾಡೋದು. ಗೋಪಿ, ಕರ್ಕೊಂಡು ಹೋಗು ನೀನು ದೊರೆನ ಅವನ ರೂಮ್ಗೆ ಎಂದರು. ಅದೇ ಅದೇ ಅಂದಿದ್ದು ನಾನು ಈ ಹುಡುಗಿಗೆ. ಒಂದ್ಸಲ ಹೇಳಿದರೆ ಅರ್ಥ ಮಾಡ್ಕೋಬೇಕು. ಈ ಹುಡುಗಿಗೆ ಹೇಳ್ದೆ ನಾನು ಒಂದ್ಸಲ ಅಲ್ಲ, ಎಷ್ಟೋ ಸಲ, ನನ್ನ ಹತ್ರ ಬರಬೇಡ ಬರಬೇಡ, ಕಣ್ಮುಂದೆ ಬರಬೇಡ ಅಂತ. ಕೇಳಲಿಲ್ಲ. ನಡಿ ಆಚೆ ಅಂದೆ, ನಡಿಬೇಕು ಅಲ್ವಾ? ಅದನ್ನೂ ಕೇಳಲಿಲ್ಲ. ಅದಕ್ಕೆ ಎಳೆದು ಹೊರಹಾಕಿದೆ ನಾನೇ. ನಂದೇನು ತಪ್ಪು? ಏ ಹುಡುಗಿ, ಹೇಳು, ಬಾಯಿ ಬಿಡು. ನನ್ನೇ ವಿಲನ್ ಮಾಡ್ತಾ ಇದ್ದಾರೆ. ನೀನು ಹೋಗು, ನೀನು ಹೋಗು ಅಂದರೆ ಹೋಗಲಿಲ್ಲ. ನೀನು ನೋಡು ಹೆಂಗೆ ಮುಚ್ಕೊಂಡು ಕೂತಿದ್ದೀಯಾ. ಕಣ್ಣು ಕೆಂಪಗೆ ಮಾಡಿಕೊಂಡು ಗದರಿದ್ದ ಅವಳಿಗೆ. ಅವಳಿಗೆ ಕಣ್ಣಲ್ಲಿ ಗಂಗಾ ಭವಾನಿ ಹರಿಯುವುದು ಇನ್ನೂ ಹೆಚ್ಚಾಗಿತ್ತು. ಏ ಹುಡುಗಿ, ಕಣ್ಣಲ್ಲಿ ಏನು ಇರೋ ಬರೋ ನದಿಗಳನ್ನೆಲ್ಲ ಇಟ್ಕೊಂಡಿದೀಯಾ ಹೆಂಗೆ? ಬರೀ ನೀರು ಬಿಡ್ತಾನೇ ಇರ್ತೀಯಲ್ಲ. ಈಗ ನಾನೇನು ಮಾಡಿದೆ ಅಂತ ಹಿಂಗೆ ಅಳ್ತಾ ಇದೀಯಾ? ನಿಲ್ಲಿಸು ನಿಲ್ಲಿಸು ಅಳೋದನ್ನು. ಈಗ ಕಣ್ಕಣ್ಬಿಟ್ಟು ಅವನನ್ನೇ ನೋಡಿ, ಇಲ್ರಿ ಸರ, ಹಾಗೇನಿಲ್ರಿ, ಅದು ಅದು. ಪುಟ್ಟಿ, ನೀನೇನು ಸಮಜಾಯಿಷಿ ಕೊಡೋದು ಬೇಡ ಕಣಮ್ಮ. ಅವನ ಪರಿಸ್ಥಿತಿ ಸರಿಯಿಲ್ಲ ಈಗ. ನೀನೇ ನೋಡ್ತಿದ್ದೀಯಲ್ಲ. ನಾವೀಗ ಏನೇ ಹೇಳಿದರೂ ವ್ಯರ್ಥ ಅವನ ಹತ್ತಿರ. ನೀನು ಸುಮ್ಮನಿರಮ್ಮ ಎಂದರು ಭವಾನಮ್ಮನವರು. ಮುದುಕಮ್ಮ, ನಿಂದ್ಯಾಕೋ ಬೇಜಾನ್ ನಕ್ರ ಆಯಿತು. ನಾನು ಕೇಳಿದ್ದು ನಿನ್ನ ಎನ್ನುತ್ತಾ ವಿಶಾಖಳತ್ತ ನೋಡಿದ. ಏ ಹುಡುಗಿ, ಹೇಳು, ನಾನೇನಾರ ಮಾಡಿದ್ದೀನ ನಿಂಗೆ? ಹೇಳು ಹೇಳು ಮುದುಕಮ್ಮಂಗೆ. ಬೆದರಿ ಅವನ ಕಡೆಗೆ ಪಿಳಿಪಿಳಿ ನೋಡಿದಳು ವಿಶಾಖ. ಏನಂಗೆ ನೋಡ್ತಿದ್ಯಾ? ನನ್ನ ಮುಖದ ಮೇಲೇನು ಕೋತಿ ಕೋತಿ ಕುಣಿತಿದ್ಯಾ? ಮಾತಾಡು ಮಾತಾಡು, ಹೇಳು ಮುದುಕಮ್ಮಂಗೆ. ಇಲ್ರಿ ಅಜ್ಜಮ್ಮ, ಅವರೇನೂ ಮಾಡಿಲ್ರಿ ನನಗೆ, ಏನೂ ಹೇಳಿಲ್ರಿ ನನಗೆ. ರೂಮಿಂದ ಹೊರಗೋಗು, ಮನೆಯಿಂದ ಹೊರಗೋಗು ಅಂತಾನೂ ಅಂದಿಲ್ರಿ. ಭಯದಿಂದ ಬಡಬಡನೆ ಒದರಿಬಿಟ್ಟಿದ್ದಳು ವಿಶಾಖ. ಥತ್, ಅದೇನು ಭಾಷೆ ಮಾತಾಡುತ್ತೋ ಏನೋ ಈ ಹುಡುಗಿ. ಅರ್ಥ ಅರ್ಥ ಆಗೋ ಭಾಷೆಯಲ್ಲಿ ಮಾತಾಡು. ನೀನೋ ನಿನ್ನ ಭಾಷೆನೋ ಬಡಬಡಿಸಿದ ವಿಧಾನ್. ಗೋಪಿ, ಕರ್ಕೊಂಡು ಹೋಗು ಅವನನ್ನು ಎಂದರು ಭವಾನಮ್ಮ. ನಂಬಾರ್ದು, ಎಲ್ಲ ಮೋಸ, ಬರೀ ಮೋಸ. ಏ ಹುಡುಗಿ, ನೀನೂ ಅಷ್ಟೇ, ನಡಿಯಾಚೆ. ಮೋಸ ಒಂದೇ, ಎಲ್ಲ ಒಂದೇ. ಏನೇನೋ ಬಡಬಡಿಸುತ್ತಾ ಗೋಪಿಯ ಹೆಗಲು ಬಳಸಿ ನಡೆದ. ವಿಶಾಖ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಭವಾನಮ್ಮನವರು ಕಣ್ತುಂಬಿಕೊಂಡು ಹೋಗುತ್ತಿದ್ದವನನ್ನೇ ನೋಡುತ್ತಾ ಕುಳಿತಿದ್ದರು. ಅಜ್ಜಮ್ಮ, ಅದು ಅವರು ಇಷ್ಟು ಹೇಳುವಷ್ಟರಲ್ಲಿ ಕಣ್ಣೀರು ಕೆನ್ನೆ ಸೋಕಿತ್ತು ಅವಳಿಗೆ. ಶ್ ಶ್, ಅಳಬಾರ್ದು ಪುಟ್ಟ, ಕಣ್ಣೀರು ಒರೆಸ್ಕೋ. ಹೆಣ್ಮಕ್ಳು ಕಣ್ಣೀರು ಹಾಕಿದ್ರೆ ಮನೆಗೆ ಒಳ್ಳೇದಾಗಲ್ಲ ಕಣಮ್ಮ ಎಂದು ತಾವೂ ಕಣ್ಣೀರು ಒರೆಸಿಕೊಂಡು ನಿಟ್ಟುಸಿರು ಬಿಟ್ಟರು. ಅವನು ನನ್ನ ಮೊಮ್ಮಗ ವಿಧಾನ್, ಮೇಜರ್ ವಿಧಾನ್ ಕಾರ್ಯಪ್ಪ ಕಣಮ್ಮ. ಅವನ ವರ್ತನೆಗೆ ಅವನ ಬಾಲ್ಯ, ಅವನ ಮನೆಯ ಪರಿಸ್ಥಿತಿಯೇ ಕಾರಣವಾಯಿತು ಪುಟ್ಟ.
ನನ್ನ ದೊರೆ ತುಂಬ ಒಳ್ಳೆಯವನು, ತುಂಬ ಸಾಹಸಿ, ಒಳ್ಳೆಯ ಮನಸ್ಸು ಅವನದು. ಆದರೆ ಏನು ಮಾಡೋದು ಹೇಳು, ಹೆಣ್ಣು ಮಕ್ಕಳ ನೆರಳನ್ನು ಕೂಡ ದ್ವೇಷಿಸ್ತಾನೆ ಅವನು. ಅದೇ ಕಣಮ್ಮ ಅವನು ನಿನಗೆ ಹಾಗೆ ಹೇಳಿರುವುದು. ನೀನು ಅವನು ಏನೇ ಹೇಳಿದರೂ ಅದನ್ನು ಮನಸ್ಸಿಗೆ ತೆಗೆದುಕೊಳ್ಳಬೇಡ ಕಂದ. ಕ್ಷಮಿಸಿಬಿಡು ಅವನನ್ನು ಪುಟ್ಟ. ಅವನ ದುಃಖ ನೋವುಗಳನ್ನು ಯಾರಲ್ಲಿಯೂ ಹೇಳಿಕೊಳ್ಳಲ್ಲ ಅವನು. ಮನಸ್ಸಿನಲ್ಲಿಯೇ ಇಟ್ಟುಕೊಂಡು ಕೊರಗುತ್ತಾನೆ. ಅದಕ್ಕೆ ಹಾಗೆ ಆಡುವುದು ಕಣಮ್ಮ ಅವನು. ಯಾರಲ್ಲಾದರೂ ತನ್ನ ಮನಸ್ಸನ್ನು ತೆರೆದಿಟ್ಟಿದ್ದರೆ, ದುಃಖವನ್ನು ಹೇಳಿಕೊಂಡಿದ್ದರೆ ಅವನ ಪರಿಸ್ಥಿತಿ ಸ್ವಲ್ಪ ಸುಧಾರಿಸುತ್ತಿತ್ತೇನೋ. ಆದ್ರೇನು ಮಾಡೋದು ಹೇಳು, ಅವನು ಯಾರಲ್ಲೂ ಹೇಳುವ ಮನಸ್ಸು ಮಾಡಿಲ್ಲ ಇಲ್ಲಿಯವರೆಗೂ ಕೂಡ. ಮನಸ್ಸಿನಿಂದ ತುಂಬ ಒಳ್ಳೆಯವನು ಕಣಮ್ಮ ನನ್ನ ದೊರೆ. ಅವನ ಮನಸ್ಸಿನ ನೋವನ್ನು ದುಃಖವನ್ನು ಹೇಳಿಕೊಳ್ಳುವಂತಹ ಒಂದು ಜೀವ ಅವನ ಜೀವನದಲ್ಲೂ ಬರಲಿ, ಬರಡಾಗಿರುವ ಅವನ ಜೀವನವೂ ಹಸಿರಾಗಲಿ ಎನ್ನುವುದು ಒಂದೇ ನನ್ನ ಜೀವನದ ಕೊನೆಯ ಆಸೆ ಪುಟ್ಟ ಎಂದು ತುಂಬಿ ಬಂದ ಕಣ್ಣನ್ನು ತಮ್ಮ ಸೆರಗಿನಿಂದ ಒರೆಸಿಕೊಂಡರು ಭವಾನಮ್ಮ. ಅಜ್ಜಮ್ಮ, ಅಳ್ಬ್ಯಾಡ್ರಿ, ಸಮಾಧಾನ ಮಾಡ್ಕೋರಿ, ಎಲ್ಲ ಸರಿ ಹೋಗ್ತದ, ಬ್ಯಾಸರ ಮಾಡ್ಕೋಬ್ಯಾಡ್ರಿ ಎಂದು ತನಗೆ ತಿಳಿದಂತೆ ಅವರನ್ನು ಸಮಾಧಾನ ಮಾಡಲು ಪ್ರಯತ್ನಿಸಿದಳು. ಅಯ್ಯೋ ನನ್ನಮ್ಮ, ನನ್ನೇ ಸಮಾಧಾನ ಮಾಡ್ತಿದೀಯಲ್ಲ ಕಂದ. ನೀನು ನಿನ್ನ ಮಾಮ ನಿನ್ನ ಬಿಟ್ಟು ಊರಿಗೆ ಹೋದ್ರಲ್ಲ ಅಂತ ತುಂಬ ದುಃಖದಲ್ಲಿದ್ಯಾ? ಅದಕ್ಕೆ ನಿನ್ನ ಮನಸ್ಸು ಸ್ವಲ್ಪ ತಿಳಿಯಾಗಲಿ ಅಂತ ನಿನ್ನ ಹಾಡು ಅಂತಂದೆ ನಾನು ಪುಟ್ಟ. ಮರ್ತೇ ಬಿಟ್ಟಿದ್ದೆ ಕಣಮ್ಮ ಇವನು ಬರ್ತಾನೆ ಅನ್ನೋದನ್ನು. ಅವನು ಇಲ್ಲಿಗೆ ಬಂದಿದ್ದಾನೆ ಅನ್ನೋದೇ ಮರೆತು ಹೋಗಿತ್ತು ನನಗೆ. ಅದರಿಂದಲೇ ಇಷ್ಟು ಅವಾಂತರವಾಗಿದ್ದು. ತಪ್ಪು ನಂದೇ, ಅವನಿಗೆ ನೀನು ಬಂದಿದ್ದನ್ನು ಹೇಳಬೇಕಿತ್ತು ಮೊದಲೇ. ಮರೆತೇ ಬಿಟ್ಟಿದ್ದೆ ಅವನಿಗೆ ಹೇಳೋದನ್ನು. ನೀನೇನೂ ಬೇಸರ ಮಾಡ್ಕೋಬಾರ್ದು ಪುಟ್ಟ. ನನ್ನ ಬಿಟ್ಟು ವಾಪಸ್ ಹೋಗುವ ಬಗ್ಗೆ ಯೋಚನೆ ಕೂಡ ಮಾಡಬಾರ್ದು ನೀನು. ಈ ಅಜ್ಜಮ್ಮನ ಮಾತು ಕೇಳ್ತೀಯಾ ತಾನೇ ಪುಟ್ಟ? ಇಲ್ಲೇ ಇರ್ತೀನಿ ಅಂತ ಮಾತು ಕೊಡು ನನಗೆ. ಅಜ್ಜಿ, ಅದು ಅವ್ರೀಗ ನಾನು ಇಲ್ಲಿರೋದು ಇಷ್ಟ ಇಲ್ಲ ಅನ್ನಿಸ್ತದ ರೀ. ನನಗೆ ಮನೆಯಿಂದ ಹೊರಹೋಗು ಅಂತಾರ್ರಿ. ಹಿಂಗಿರುವಾಗ ಹೆಂಗ್ರಿ ನಾನಿಲ್ಲಿ ಇರೋದು, ನೀವ ಹೇಳ್ರಿ. ನಿಧಾನಕ್ಕೆ ಕಣ್ಣೀರು ತುಂಬಿಕೊಂಡು ಅವರನ್ನೇ ಪ್ರಶ್ನಿಸಿದಳು. ಪುಟ್ಟ, ಅವನ ಮನಸ್ಥಿತಿ ಹಾಗಿದೆ ಕಣಮ್ಮ. ಅವನು ಹೆಣ್ಣು ಕುಲವನ್ನೇ ದ್ವೇಷಿಸುವಂತಾಯಿತು. ನನ್ನ ಒಬ್ಬಳನ್ನು ಬಿಟ್ಟು ಬೇರೆ ಯಾವ ಹೆಣ್ಣಿನ ಮುಖವನ್ನು ಸಹ ನೋಡಲ್ಲ ಅವನು. ಆದರೂ ಇಷ್ಟೊಂದು ಹದಗೆಟ್ಟಿರಲಿಲ್ಲ ಅವನ ಪರಿಸ್ಥಿತಿ ಇದಕ್ಕೂ ಮುಂಚೆ. ಆದರೆ ಈಗ ಅದೇನಿದೆಯೋ ಅವನ ಮನಸ್ಥಿತಿಯನ್ನು ಈ ಮಟ್ಟಿಗೆ ಹದಗೆಡಿಸಿದ ಸಂಗತಿ. ನಾನು ಮೊದಲೇ ಹೇಳಿದ ಹಾಗೆ ಹೆಣ್ಣಿನ ನೆರಳನ್ನು ಕೂಡ ದ್ವೇಷಿಸುತ್ತಾನೆ ಅವನು. ಆದರೆ ಮನಸ್ಸಿನಿಂದ ಕೆಟ್ಟವನಲ್ಲ ಕಣಮ್ಮ ನನ್ನ ದೊರೆ. ಅವನ ಮನಸ್ಸಿನ ನೋವನ್ನು ಯಾರ ಬಳಿಯೂ ಹೇಳಲ್ಲ ಅವನು. ಅದೇ ಅವನ ಈಗಿನ ಮನಸ್ಥಿತಿಗೆ, ಪರಿಸ್ಥಿತಿಗೆ ಕಾರಣ. ನಮ್ಮ ದುಃಖವನ್ನು ಯಾರಲ್ಲಾದರೂ ಹೇಳಿಕೊಂಡರೆ ಸ್ವಲ್ಪ ಮಟ್ಟಿಗಾದರೂ ನೆಮ್ಮದಿ ಸಿಗುತ್ತೆ ಮನಸ್ಸಿಗೆ. ಆದರೆ ಇವನು ಹೋಗಲಿ ಬಿಡು ಪುಟ್ಟ, ಹೋಗ್ತಾ ಹೋಗ್ತಾ ನಿನಗೇ ಗೊತ್ತಾಗುತ್ತೆ ಅವನ ಗುಣ.
ನನಗೋಸ್ಕರ, ಈ ಅಜ್ಜಿಗೋಸ್ಕರ ಇಲ್ಲೇ ಇರ್ತೀಯ ತಾನೇ ಪುಟ್ಟ? ಅವಳ ಕೈ ಹಿಡಿದು ಕೇಳಿದರು ಭವಾನಮ್ಮ. ಅವಳಿಗೆ ಏನು ಹೇಳಬೇಕೆಂದೇ ಅರ್ಥ ಆಗಲಿಲ್ಲ. ಅತ್ತ ದರಿ ಇತ್ತ ಪುಲಿ ಎನ್ನುವಂತಾಯಿತು ಅವಳ ಪರಿಸ್ಥಿತಿ. ನಾನು ಏನು ಮಾಡೋದೀಗ? ಇವರ ಮೊಮ್ಮಗ ನೋಡಿದ್ರ ನೀನು ಮನಿಯಾಗ ಇರುವುದ ಬ್ಯಾಡ, ಆಚೆ ಹೋಗು ಅಂತಾರ. ಅಜ್ಜಿ ನೋಡಿದ್ರ ಮನೆ ಬಿಟ್ಟು ಹೋಗೋದು ಬೇಡ ಅಂತಾರ. ಭಾಷೆ ಬ್ಯಾರೆ ಕೊಡು ಅನ್ನಕತ್ತಾರಲ್ಲ ಅಜ್ಜಿ, ಹೆಂಗೆ ಕೊಡಲಿ ಭಾಷೆ? ಯಾವ ಧೈರ್ಯದ ಮೇಲೆ ಹೇಳೋದು ನಾನು ಇಲ್ಲೇ ಇರ್ತೀನಂತ? ಅವರು ಹಿಂಗೆ ದಿನ ಮಾಡಿದ್ರು ಅಂದ್ರೆ ನನಗೆ ಭಯ ಆಗ್ತದ. ಹಾಗೆಲ್ಲ ಗಲಾಟೆ ಮಾಡಿದ್ರ ಭಗವಂತ, ನಾ ಏನು ಮಾಡೋದೀಗ? ಮನಸ್ಸಿನಲ್ಲಿಯೇ ಮಾತನಾಡಿಕೊಂಡಳು ವಿಶಾಖ. ಪುಟ್ಟ, ಏನು ಯೋಚನೆ ಮಾಡ್ತಾ ಇದೀಯಾ? ಈ ಅಜ್ಜಿ ಮೇಲೆ ನಂಬಿಕೆ ಇಡು. ಇನ್ನೊಮ್ಮೆ ಹೀಗೆಲ್ಲ ಆಗದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಂದು. ನಂಬ್ತೀಯಾ ತಾನೇ ಅಜ್ಜಿನ? ಕೇಳಿದರು ಭವಾನಮ್ಮ. ಅವರ ಮುಖ ನೋಡಿದರೆ ನಾನು ಇಲ್ಲಿ ಇರುವುದಿಲ್ಲ ಎನ್ನುವುದಕ್ಕೂ ಮನಸ್ಸು ಬರುತ್ತಿಲ್ಲ ಅವಳಿಗೆ. ಆತ್ರಿ ಅಜ್ಜಿ, ನೀವಿಷ್ಟು ಹೇಳಾಕತ್ತೀರಂದ್ರ ನನ್ನ ಕೈಲಿ ಆಗೋ ಮಠ ಇರ್ತೇನ್ರಿ ಎಂದಳು ಒಂದು ರೀತಿಯ ಇಬ್ಬಂದಿ ಸ್ಥಿತಿಯಲ್ಲೇ. ಭವಾನಮ್ಮನವರಿಗೆ ನಿಜಕ್ಕೂ ಸಂತೋಷವಾಗಿತ್ತು ಅವಳ ಈ ಮಾತಿನಿಂದ. ಅದೇನೋ ಅವರಿಗೆ ಇವಳನ್ನು ನೋಡಿದಾಗನಿಂದ ಒಂದು ರೀತಿಯ ಸೆಳೆತ. ಅದಕ್ಕೆ ಅವಳನ್ನು ಕಳುಹಿಸಲು ಇಷ್ಟ ಇಲ್ಲ ಅವರಿಗೆ. ನೋಡಿದ ಕೂಡಲೇ ಹುಡುಗಿಗೆ ತಾಳ್ಮೆ ತುಂಬ ಜಾಸ್ತಿ ಎಂದು ತಿಳಿದು ಬಿಡುತ್ತಿತ್ತು ಯಾರಿಗೇ ಆದರೂ ಕೂಡ. ಭವಾನಮ್ಮನವರಿಗೆ ಕೂಡ ಅವಳು ಇದೇ ಕಾರಣಕ್ಕೆ ಇಷ್ಟವಾಗಿದ್ದು. ಮಾತಂತೂ ತೀರಾ ಕಡಿಮೆ ಹುಡುಗಿಯದು. ಬೇಡದ ಉಸಾಬರಿಗೆ ಹೋಗುವುದಂತೂ ದೂರದ ಮಾತು. ಇನ್ನೇನು ಬೇಕು ಒಬ್ಬ ಪ್ರಾಮಾಣಿಕ ಕೆಲಸಗಾರರಿಗೆ? ಇದು ಭವಾನಮ್ಮನವರ ಅನಿಸಿಕೆ. ಅದಕ್ಕೆ ಅವಳನ್ನು ಅಲ್ಲಿಯೇ ಉಳಿಯುವಂತೆ ಒತ್ತಾಯ ಮಾಡಿದ್ದರು ಅವರು. ಏ ಗೋಪಿ, ನೋಡು ಮುದುಕಮ್ಮನ, ನಂಗೆ ನಂಗೆ ಹೋಗು ಅಂತಾಳೆ ಹೊರಗೆ. ನಾನವರ ಮೊಮ್ಮಗ, ನನ್ನ ಮೇಲೆ ಪ್ರೀತಿನೇ ಇಲ್ಲ ಅವರಿಗೆ. ಯಾರೋ ಇವತ್ತು ಬಂದ ಹುಡುಗಿನೇ ಹೆಚ್ಚಾದ್ಲು. ಎಲ್ಲ ಎಲ್ಲ ಹುಡುಗಿಯಿಂದನೇ. ಅದಕ್ಕೆ ಹೇಳೋದು ನಾನು, ಈ ಹುಡುಗೀರು ಸರಿ ಇಲ್ಲ, ಬರೀ ಮೋಸ, ನಂಬಲೇಬಾರ್ದು ಅವರನ್ನು. ಏನೇನೋ ಹಲಬುತ್ತಲೇ ನಡೆಯುತ್ತಿದ್ದ ಎಡವುತ್ತಾ ವಿಧಾನ್. ಹುಡುಗೀರು ಸರಿಯಿಲ್ಲ, ಎಲ್ಲ ಒಂದೇ, ಬರೀ ಮೋಸ ಎಂದು ಹಲಬುತ್ತಿದ್ದ. ಅವನನ್ನು ರೂಮಿಗೆ ಕರೆದುಕೊಂಡು ಹೋಗಿ ಬಿಡುವುದಕ್ಕೆ ಹರಸಾಹಸವನ್ನೇ ಪಡುವಂತಾಯಿತು ಗೋಪಿಗೆ. ಗೋಪಿ, ನಾನು ಹೇಳುವುದನ್ನು ನೆನಪಿಟ್ಕೋ, ನೀನು ಮೋಸ ಹೋಗಬೇಡ. ನನಗೂ ಮೋಸ ಹೋಗೋದು ಇಷ್ಟ ಇಲ್ಲ. ಅದಕ್ಕೆ ನಾನು ಯಾವ ಹೆಣ್ಣನ್ನು ಸಹ ಹತ್ತಿರ ಬರೋದಕ್ಕೆ ಬಿಡಲಿಲ್ಲ. ಗೋಪಿ ಹರಸಾಹಸಪಟ್ಟು ಅವನನ್ನು ಅವನ ಬೆಡ್ ಮೇಲೆ ಮಲಗಿಸಿದ್ದ. ಮಲಗಿದವನು, ನಾನು ತಪ್ಪು ಮಾಡಿದ್ದೆ, ನಾನು ಯಾವ ತಪ್ಪು ಮಾಡಿದ್ದೆ ಅಂತ ನನ್ನ ಬಿಟ್ಟು ಹೋಗಿದ್ದೆ ನೀನು? ನಾನು ಅಷ್ಟು ಕೆಟ್ಟ ಮಗನೇ ಅಮ್ಮ ಎಂದವನೇ ಒಮ್ಮೆ ಬಿಕ್ಕಿದ ಕಣ್ಣು ಮುಚ್ಚಿ ವಿಧಾನ್. ಅವನ ಪರಿಸ್ಥಿತಿ ಗೋಪಿಗೆ ಅತ್ಯಂತ ಸಂಕಟ ತರುತ್ತಿತ್ತು. ಅವನ ತಲೆ ತಟ್ಟಿದ ಗೋಪಿ. ಸಮಾಧಾನ ಮಾಡ್ಕೊಳ್ಳಿ ಅಣ್ಣ, ನೀವ್ಯಾಕೆ ಕೆಟ್ಟವರಾಗ್ತೀರಾ? ತುಂಬ ಒಳ್ಳೆಯವರು ನೀವು, ನನಗೆ ಗೊತ್ತು, ಮಲಗಿ ಅಣ್ಣ. ಅವನನ್ನು ಮಲಗಿಸಲು ಪ್ರಯತ್ನಿಸಿದ.
ಅವನಿಗೆ ತನ್ನ ಬಂಗಾರದಂಥ ಅಣ್ಣನ ಪರಿಸ್ಥಿತಿ ನೋಡಿ ಕಣ್ಣು ತುಂಬಿ ಬರುತ್ತಿತ್ತು. ಅವನು ತಾನೇ ಏನು ಮಾಡಲು ಸಾಧ್ಯ ದುಃಖಿಸುವುದನ್ನು ಬಿಟ್ಟು. ಅದೇನೋ ಸಂಕಟಪಡುತ್ತಲೇ ಏನೇನೋ ಬಡಬಡಿಸುತ್ತಲೇ ಕೊನೆಗೆ ಮಲಗಿದ್ದ ವಿಧಾನ್. ಕಣ್ತುಂಬಿಕೊಂಡೇ ಹೊರಬಂದಿದ್ದ ಗೋಪಿ. ತುಂಬ ಖುಷಿಯಾಯಿತು ಪುಟ್ಟ ನಿನ್ನ ಮಾತು ಕೇಳಿ. ಇಲ್ಲಿ ನೀನು ನನ್ನ ಮೊಮ್ಮಗನ ಅವಾಂತರ ನೋಡಿ ಭಯದಿಂದ ಇಲ್ಲಿ ಇರುವುದಿಲ್ಲ ಎಂದು ಈ ಅಜ್ಜಿಯನ್ನು ಬಿಟ್ಟು ಹೊರಟು ಬಿಡುವೆಯೇನೋ ಎಂದು ಚಿಂತೆಯಾಗಿತ್ತು ಕಣಮ್ಮ ನನಗೆ. ಸದ್ಯ ನನಗೋಸ್ಕರವಾದರೂ ಇಲ್ಲಿ ಧೈರ್ಯ ಮಾಡಿ ಉಳಿಯಲು ಒಪ್ಪಿಕೊಂಡಿದ್ದೀಯಾ. ನಾನು ನಿನಗೇನೂ ತೊಂದರೆ ಆಗದಿರುವ ಹಾಗೆ ನೋಡ್ಕೋತೀನಿ ಪುಟ್ಟ. ನೀನೇನೂ ಯೋಚನೆ ಮಾಡದೆ ನಿಶ್ಚಿಂತೆಯಿಂದ ಈ ಮನೆಯಲ್ಲಿ ನಿನ್ನ ಕೆಲಸ ಮಾಡಿಕೊಂಡು ಹೋಗಬಹುದು ಕಂದ ಎಂದು ಹತ್ತಿರದಲ್ಲೇ ಇದ್ದ ಅವಳ ತಲೆ ಸವರಿದರು ಭವಾನಮ್ಮ. ಅವಳಿಗೆ ತನ್ನ ಅಮ್ಮನ ನೆನಪಾಗಿ ಕಣ್ಣು ತುಂಬಿತು. ಅವರು ಕೂಡ ಹೀಗೆಯೇ ಅವಳ ತಲೆ ಸವರಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತಿದ್ದರು. ಯಾಕೆ ಕಂದ ಕಣ್ಣಲ್ಲಿ ನೀರು? ಮನೆ ನೆನಪಾಯ್ತಾ? ಅಮ್ಮ ನೆನಪಾದ್ರಾ? ಹೂನ್ರಿ ಅಜ್ಜಿ, ನಮ್ಮಮ್ಮ ಭಾಳ ನೆನಪಾಗಕತ್ತಾರ ಎಂದು ತುಂಬಿದ ಕಣ್ಣನ್ನು ಒರೆಸಿಕೊಂಡಳು. ಬೇಸರ ಮಾಡ್ಕೋಬೇಡ ಕಂದ, ನಾವೆಲ್ಲ ನಿನ್ನವರೇ ಇನ್ನು ಮೇಲೆ. ಈ ಮನೆ, ಈ ಮನೆ ಜನ ಎಲ್ಲ ನಿನ್ನವರೇ ಇನ್ನು ಮುಂದೆ ಕಣಮ್ಮ. ಅಳಬಾರ್ದು ಪುಟ್ಟ ಎಂದು ಅವಳ ತಲೆ ಸವರಿದರು ಭವಾನಮ್ಮ. ಅವಳಿಗೆ ಅಳು ನಿಲ್ಲುತ್ತಲೇ ಇರಲಿಲ್ಲ. ವಿಧಾನ್ ವರ್ತನೆಯಿಂದ ಗಾಬರಿಯಾಗಿಬಿಟ್ಟಿತ್ತು ವಿಶಾಖಗೆ. ಒಂದೇ ಮನೆಯಲ್ಲಿ ಇದ್ದುಕೊಂಡು ತಾನು ಅವನ ಕಣ್ಣಿಗೆ ಕಾಣಿಸದೇ ಇರುವುದಾದರೂ ಹೇಗೆ? ತಾನು ಹೇಗೆ ಓಡಾಡದೇ ಇರಲು ಸಾಧ್ಯ? ಬಂದಿರುವುದೇ ಕೆಲಸಕ್ಕೆ, ಓಡಾಡದೇ ಇರಲು ಸಾಧ್ಯವೇ? ನಾನು ಏನು ಮಾಡಿದೆ ಅಂತ ಅವರು ಹಂಗಂದ್ರು? ನನಗೇನು ಗೊತ್ತೈತಿ ಅವ್ರ ಜೀವನದಾಗ ಏನು ನಡೆದೈತಿ ಅಂತಂದು. ಬಂದರು, ಒದರಾಡಿದ್ರು, ಹೋದರು. ಏನು ಮನುಷ್ಯರದಾರೋ ಯಪ್ಪ ಈ ಪ್ರಪಂಚದಾಗ. ಎಲ್ಲ ನನ್ನ ಹಣೆಬರ ಅದ, ಅನುಭವ್ಸಕ ಬೇಕು. ಏನು ಮಾಡಕ್ಕೆ ಬರ್ತೈತಿ? ಅಜ್ಜಿ ಹೇಳ್ದನ ಇದ್ರೆ ನಾನು ಯಾಕೆ ಇಲ್ಲಿರಬೇಕಿತ್ತು? ನಾನೇನ ಹೊರಟೋಗ್ಬಿಡ್ತಿದ್ದೆ. ಆದ್ರೇನು ಮಾಡೋದು, ಅಜ್ಜಿ ಬಿಡುವುದೇ ಇಲ್ಲಲ್ಲ. ಭಗವಂತ ನೀನಾ ನನ್ನ ಕಾಪಾಡಬೇಕು, ನಿನ್ನ ನಂಬೀನಿ, ಮುಂದೆ ನೀನಾ ಕೈ ಹಿಡಿದು ನಡೆಸ್ಬೇಕು ನನ್ನ. ಕಾಣದ ದೇವರಿಗೆ ಕೈ ಮುಗಿದಳು ವಿಶಾಖ. ವಿಧಾನನ ಮುಖವೇ ಕಣ್ಮುಂದೆ ಬಂದಂತಾಗಿ ಭಯದಿಂದ ನಡುಗಿದಳು ಒಮ್ಮೆ ವಿಶಾಖ. ಪ್ಲೀಸ್ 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 ನೋಡ್ತಾ ಇರೋರೆಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.